ಸ್ನೇಹಜೀವಿ ಗೆಳೆಯರ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ chikkamagaluru ನಗರದ ರಾಮನಹಳ್ಳಿ ಹನುಮಂತು ನಗರದಲ್ಲಿ ಗಣೇಶ ಚತುರ್ಥಿಯಂದು ವಿಘ್ನೇಶ್ವರನನ್ನು ಪ್ರತಿಷ್ಠಾಪಿಸಿದ್ದು, ಪ್ರತಿದಿನ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಕಾರ್ಯಕ್ರಮವು ಶಾಸ್ತ್ರೋಕ್ತವಾಗಿ ನಡೆಯುತ್ತಿದೆ. ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ಆಗಮಿಸಿ ವಿಘ್ನೇಶ್ವರನ ಆಶೀರ್ವಾದ ಪಡೆದು ಭಕ್ತಿ ತೋರಿದರು.
ನರಸಿಂಹಣ್ಣ ಬನ್ನಿ ಇಲ್ಲಿ.
ಸಚ್ಚಿದಾನಂದ ನಾಡಿಗವರು ಮಾತನಾಡಿ, ವಿಘ್ನೇಶ್ವರ ಪೂಜೆಯು ಯಾವುದೇ ಶುಭ ಕಾರ್ಯಗಳು ಯಾವುದೇ ಅಡೆತಡೆಗಳಿಲ್ಲದೆ ನೆರವೇರಲು, ಜೀವನದಲ್ಲಿ ಅದೃಷ್ಟ, ಬುದ್ಧಿವಂತಿಕೆ, ಸಂತೋಷ ಮತ್ತು ಸಮೃದ್ಧಿಯನ್ನ ತರಲು, ನಕಾರಾತ್ಮಕ ಶಕ್ತಿಯನ್ನ ತೊಲಗಿಸಲು ಮತ್ತು ಆಧ್ಯಾತ್ಮಿಕ ಶುದ್ಧತೆಯನ್ನ ಸಾಧಿಸಲು ಮಾಡಲಾಗುತ್ತದೆ ಎಂದರು.
ಎಲ್ಲರಿಗೂ ಗೌರಿ ಹಾಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಏನು ಗಣೇಶ ಹಬ್ಬ ಅಂದರೆ ಎಲ್ಲರೂ ಸೇರಿಬಿಟ್ಟು ಆಚರಿಸುವಂಥ ಹಬ್ಬ. ಅದೇ ರೀತಿ ನಮ್ಮ ರಾಮನಹಳ್ಳಿಯಲ್ಲಿ ಹನುಮಂತ ನಗರ ಬಡಾವಣೆಯಲ್ಲಿ ಸತತವಾಗಿ ಹದಿನೈದು ವರ್ಷದಿಂದ ಈ ಒಂದು ಗಣೇಶ ಚತುರ್ಥಿ ಗಣಪತಿಯನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ದೀವಿ.
ಅಚ್ಚೋ ಕರ್ಕ ಬಲ್ಲಿ ಅವನ್ನ, ಅವನು ಕರ್ಕ ಬಾ. ದಿಲೀಪಣ್ಣ ದಿಲ್ಲಿ ದಿಲ್ಲಿ ಬರ್ಲ
ಪ್ರತಿ ವರ್ಷನೂ ಜನರ ಸಹಕಾರ ಹಾಗೂ ಬಡಾವಣೆಯ ಜನರಿಂದ ಆಶೀರ್ವಾದದೊಂದಿಗೆ ತುಂಬಾನೇ ಚೆನ್ನಾಗಿ ನಡ್ಕೊ ಬರ್ತಾ ಇದೆ.
ಮಾಡ್ರಲ್ಲಿ ನಿಂತ್ಕೊಂಡು ಬಿಸಿಲು.
ಇವತ್ತು ನಾಲ್ಕನೇ ದಿವಸ ಆಗಿತ್ತು. ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ.
ಬಾರೋ.
ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತೆಯೇ ಆ ಶ್ರೀಯವರ ಕೃಪೆಗೆ ಪಾತ್ರರಾಗಿರ್ತಾರೆ.
ರಾಮನಹಳ್ಳಿ ಒಂದು ಬಡಾವಣೆಯಲ್ಲಿ ಹದಿನೈದು ವರ್ಷ ಹದಿನೈದನೇ ವರ್ಷದ ಒಂದು ಗಣೇಶೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಮ್ಮೆಲ್ಲದ ಸಂಘದ ಪದಾಧಿಕಾರಿಗಳು ಒಂದು ಉತ್ತಮವಾದ ಕೆಲಸ ಮಾಡಿ ಇವತ್ತು ನಾಲ್ಕನೇ ದಿನ ಇವತ್ತು ಇಡೀ ಬಡಾವಣೆಯ ಜನರಿಗೆ ಎಲ್ಲರಿಗೂ ಒಂದು ಅನ್ನದಾನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ನಮ್ಮೆಲ್ಲರ ನೆಚ್ಚಿನ ವಿಧಾನ ಪರಿಷತ್ನ ಶಾಸಕರಾದ ಶ್ರೀಯುತ ರವಿಯಣ್ಣವರು ಈಗ ತಾನೇ ಬಂದು ಮಂಗಳಾರತಿಯನ್ನು ಮಾಡಿಕೊಂಡು ಒಂದು ಒಳ್ಳೆಯ ಜನರಿಗೆ ಒಂದು ಪ್ರೀತಿ ವಿಶ್ವಾಸ ರೀತಿಯಲ್ಲಿ ಮಾತಾಡಿದ್ದಾರೆ. ಗಣೇಶೋತ್ಸವ ಬಗ್ಗೆ ಒಂದು ಹಿತನುಡಿಗಳನ್ನು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಇವ ಪದಾಧಿಕಾರಿಗಳು ಸೇರಿ ಒಂದು ವಿಜೃಂಭಣೆಯಾಗಿ ಒಂದು ಹದಿನೈದನೇ ವರ್ಷದ ಗಣೇಶೋತ್ಸವ ನಡೀತಾ ಇದೆ.
ಸಂಗೀತ ಅವರು ಮಾತನಾಡಿ, ಗಣೇಶನು ಬುದ್ಧಿವಂತಿಕೆಯ ದೇವನಾಗಿದ್ದಾನೆ. ಆತನನ್ನ ಪೂಜಿಸುವುದರಿಂದ ಶಿಕ್ಷಣದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗಿ ಜ್ಞಾನ ವೃದ್ಧಿಯಾಗುತ್ತದೆ ಎಂದರು.
ಹದಿನೈದನೇ ವರ್ಷದ ಗಣಪತಿ ಉತ್ಸವ ಆಗಿದೆ. ಏನು ಜಾತಿ ಭೇದ ಇದು ಇಲ್ದಲೆ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಈ ಗಣಪತಿ ಉತ್ಸವವನ್ನು ತುಂಬ ಅದ್ಧೂರಿಯಾಗಿ ನಮ್ಮ ಯುವಕರೆಲ್ಲ ಸೇರಿ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇಂದು ನಾವೆಲ್ಲ ಒಂದು ಅನ್ನೋದನ್ನ ಈ ಹಬ್ಬದ ಮುಖಾಂತರ ಎಲ್ರಿಗೂ ಸಹ ತೋರಿಸ್ಕೊಟ್ಟಿದ್ದಾರೆ. ಈ ಏನು ಈ ಗಣೇಶ ಉತ್ಸವ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತು ಇದಕ್ಕೆ ಏನು ದೇಣಿಗೆ ನೀಡಿದಂತಹ ಎಲ್ರಿಗೂ ಸಹ ನಮಸ್ಕರಿಸ್ತೀನಿ.
ನೆರೆದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು.